ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೇನೆ. ಇದು ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲವೇ ಶ್ರೀರಕ್ಷೆ. ಭಾನುವಾರದ ಬಂಡಾಯ, ಮಹಾರಾಷ್ಟ್ರದ ರಾಜಕೀಯ ವಿಪ್ಲವ, ಹಿಂಬಾಗಿಲಿನ ಮೂಲಕ ಮತ್ತೆ ಅನುಷ್ಠಾನಗೊಂಡ ಆಪರೇಷನ್ ಕಮಲ. ಎಸ್, ಮಹಾರಾಷ್ಟ್ರ ರಾಜಕಾರಣ ಇಂದು ಇನ್ನೊಂದು ತಿರುವನ್ನು ಪಡೀತು. ಕೇವಲ ಒಂದು ವರ್ಷದ ಹಿಂದೆ ಶಿವಸೇನೆಯನ್ನು ಒಡೆದು ಏಕನಾಥ್ ಶಿಂದೆಯವರನ್ನ ಕರೆತಂದು ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿತ್ತು. ಉದ್ಧವ್ ಠಾಕ್ರೆ ಅವರ ಸರ್ಕಾರವನ್ನು ಉರುಳಿಸಲಾಗಿತ್ತು. ಇದಾಗಿ ಕೇವಲ ಒಂದು ವರ್ಷ ಮುಗಿದಿದೆ. ಈ ಒಂದು ವರ್ಷದಲ್ಲಿ ಈಗ ಎರಡನೆಯ ಬಾರಿ ಎನ್ ಸಿ ಪಿಯನ್ನು ಒಡೆಯಲಾಗಿದೆ. ಒಡೆದಿರುವುದು ಮಾತ್ರ ಅಲ್ಲ, ಶರದ್ ಪವಾರ್ ಕುಟುಂಬವನ್ನೇ ಒಡೆಯಲಾಗಿದೆ. ಇದುವರೆಗೆ ಪಕ್ಷವನ್ನು ಒಡೆಯುತ್ತಿದ್ದಂಥ ಬಿ ಜೆ ಪಿ ಮತ್ತು ಸಂಘ ಪರಿವಾರ ಈಗ ಕುಟುಂಬವನ್ನೇ ಒಡೆಯುವ ಕೆಲಸಕ್ಕೆ ಕೈ ಹಾಕಿದೆ. ಸೊ ಈ ಬೆಳವಣಿಗೆ ಒಂದು ರೀತಿಯಲ್ಲಿ ಅನಿರೀಕ್ಷಿತ ಏನೂ ಆಗಿರಲಿಲ್ಲ. ಸೊ ಅಜಿತ್ ಪವಾರ್ ಅದ್ಭುತ ಸಂಘಟನಾಕಾರ ಅನ್ನೋದು ನಿಜ. ಆದರೆ ಅವರಿಗೂ ಮತ್ತು ಶರದ್ ಪವಾರ್ ಅವರ ಮಗಳು ಸುಪ್ರಿಯಾ ಸೂಳೆ ಅವರಿಗೂ ಕೂಡ ಭಿನ್ನಾಭಿಪ್ರಾಯಗಳು ಇದ್ದವು, ಜಗಳಗಳಿದ್ದವು. ಅಧಿಕಾರ ಯಾರ ಕೈಗೆ ಹೋಗಬೇಕು ಅನ್ನೋ ಜಗಳ ಅದು ಬಹುತೇಕ ಇವತ್ತಿನ ಬಹುತೇಕ ರಾಜಕೀಯ ಕುಟುಂಬಗಳಲ್ಲಿ ಇಂಥದ್ದು ಇದ್ದೇ ಇರುತ್ತೆ. ಸೊ ಅಂತಹ ಜಗಳ ಇತ್ತು. ಆದರೆ ಇವತ್ತು ಅದು ಬಂಡಾಯವಾಗಿ ಪರಿವರ್ತನೆ ಆದದ್ದು. ಇವತ್ತು ಬೆಳಿಗ್ಗೆ ಸನ್ಮಾನ್ಯ ಏಕನಾಥ್ ಶಿಂದೆ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಅಜಿತ್ ಪವಾರ್ ಸೇರಿದರು. ಅವರ ಜೊತೆಗೆ ಎಂಟು ಜನ ಕೂಡ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇದರೊಂದಿಗೆ ಮಹಾರಾಷ್ಟ್ರ ರಾಜಕಾರಣ ಏನಿದೆ ಅದು ಒಂದು ರೀತಿಯ ಬಂಡಾಯದ ರಾಜಕಾರಣದ ಅಲ್ಲಿ ಇನ್ನೊಂದು ಹೆಜ್ಜೆಯನ್ನು ಇಟ್ಟಿತು. ಇದಾದ ಮೇಲೆ ಅಜಿತ್ ಪವಾರ್ ಅವರು ಮಾತನಾಡಿದರು. ಈ ನಿಮ್ಮ ಬಂಡಾಯಕ್ಕೆ ಶರದ್ ಪವಾರ್ ಅವರ ಬೆಂಬಲ ಇದೆಯಾ ಅನ್ನುವ ಪ್ರಶ್ನೆ. ಅವರು ಎನ್ ಸಿ ಪಿ ಏನಿದೆ ಅದರ ಎಲ್ಲರ ಬೆಂಬಲವೂ ನನಗಿದೆ ಅಂದರೆ ಹೊರತು ಶರದ್ ಪವಾರ್ ಹೆಸರನ್ನು ಹೇಳಲಿಲ್ಲ.
ನನಗೆ ಎಲ್ಲರ ಬೆಂಬಲ ಇದೆ, ಎಲ್ಲರೂ ನನ್ನ ಜೊತೆಗಿದ್ದಾರೆ, ನಾನೇ ನಿಜವಾದ ಎನ್ ಸಿ ಪಿ. ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಎನ್ ಸಿ ಪಿಯ ಪಕ್ಷದಿಂದಲೇ ನಾನು ಸ್ಪರ್ಧೆ ಮಾಡ್ತೀನಿ, ಎನ್ ಸಿ ಪಿ ಪಕ್ಷದ ಗುರುತಿನ ಮೇಲೆ ನಾನು ಸ್ಪರ್ಧಿಸ್ತೇನೆ ಅಂತ ಅಂದರು. ಇದಾದ ಮೇಲೆ ಸುದ್ದಿಗಾರರ ಜೊತೆ ಮಾತನಾಡಿದ ಶರದ್ ಪವಾರ್ ಅವರು ಶಾಂತವಾಗಿದ್ದರು. ಅದು ಅವರ ಕ್ಯಾರೆಕ್ಟರು. ಯಾವಾಗಲೂ ರಾಜಕೀಯ ಬೆಳವಣಿಗೆಗಳು ಯಾವ ರೀತಿಯ ಪರಿಣಾಮವನ್ನು ಬೀರಿದೆ ಅನ್ನುವುದನ್ನು ಶರದ್ ಪವಾರ್ ತೋರಿಸ್ಕೊಳ್ಳಲ್ಲ. ಅವರು ಮತ್ತು ಅನಗತ್ಯವಾಗಿ ಮಾತನಾಡಲ್ಲ, ಅನಗತ್ಯವಾಗಿ ಟೀಕೆ ಮಾಡಲ್ಲ. ಅವರು ಹೇಳಿದ್ರು, ಇದು ನನ್ನ ರಾಜಕೀಯ ಬದುಕಿನಲ್ಲಿ ಹೊಸತಲ್ಲ, ನೀವೆಲ್ಲ ಕೆಲವು ದಿನ ಕಾಯಿರಿ ಅಂತ ಹೇಳಿದ್ರು. ಸೊ ಬಂಡಾಯ ನಾಯಕರ ವಿರುದ್ಧ ನಾನು ಕ್ರಮ ಕೈಗೊಳ್ತೀನಿ, ನಾವು ನಾವು ನಮ್ಮ ಪಕ್ಷವನ್ನು ಬಲಪಡಿಸುವುದಕ್ಕೆ ಕೆಲಸ ಮಾಡ್ತೀನಿ, ಪಕ್ಷದ ಶಾಸಕರು ಮತ್ತು ನಾಯಕರು ಕುಳಿತು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ ಅಂತ ಅಂದರು. ಅದೇ ಸಂದರ್ಭದಲ್ಲಿ ಅವರು ಇಬ್ಬರ ಬಗ್ಗೆ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು. ಅವರು ಹಿರಿಯ ನಾಯಕರಾದ ಪ್ರಫುಲ್ ಪಟೇಲ್ ಮತ್ತು ಸುನೀಲ್ ತಲ್ಕೆರೆ ಅವರು. ಇವರಿಗೆ ನಾನು ಜವಾಬ್ದಾರಿಯನ್ನು ಕೊಟ್ಟಿದ್ದೆ, ಆದರೆ ಅವರು ಆ ಜವಾಬ್ದಾರಿಯನ್ನು ನಿರ್ವಹಿಸಿಲ್ಲ ಅಂತ ಅಂದರು. ಅದೇ ರೀತಿ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಕಾಲು ಎಳೆಯೋದಕ್ಕೆ ಮರ್ತಿಲ್ಲ. ಅವರು ಸ್ಥಳೀಯ ಲೀಡರ್ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ ಅವರು. ಸೊ ಪ್ರಧಾನಿ ಅವರ ಕಾಲು ಎಳೆಯೋದಕ್ಕೆ ಮರ್ತಿಲ್ಲ. ಅವರು ಹೇಳಿದರು, ಎರಡು ದಿನಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಎನ್ ಸಿ ಪಿಯ ಬಗ್ಗೆ ಮಾತನಾಡಿದರು, ಎನ್ ಸಿ ಪಿ ಮುಗಿದ ಪಕ್ಷ ಅದು ಇಲ್ಲ ಅಂತ ಹೇಳಿದರು. ಆದರೆ ಇವತ್ತು ನೋಡಿದರೆ ಅವರು ಯಾರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರು, ನನ್ನ ಪಕ್ಷದ ನನ್ನ ಸಹೋದ್ಯೋಗಿಗಳು ಅವರನ್ನೇ ಪಕ್ಷಕ್ಕೆ ತೆಗೆದುಕೊಂಡಿದ್ದಾರೆ. ಆ ಮೂಲಕ ನನ್ನ ಸಹೋದ್ಯೋಗಿಗಳನ್ನ ಪಕ್ಷಕ್ಕೆ ತೆಗೆದುಕೊಳ್ಳುವ ಮೂಲಕ ಅವರನ್ನು ಭ್ರಷ್ಟಾಚಾರ ಮುಕ್ತರನ್ನಾಗಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಮೋದಿ ಅವರಿಗೆ ನಾನು ಕೃತಜ್ಞನಾಗಿದ್ದೀನಿ ಅನ್ನುವ ಮಾತನ್ನು ಅವರು ಹೇಳಿದರು. ಪ್ರಧಾನಿ ನರೇಂದ್ರ ಮೋದಿ ಬಹಿರಂಗವಾಗಿ ಏನು ಹೇಳುತ್ತಾರೋ ಮತ್ತು ಅವರು ಹೇಗೆ ನಡೆದುಕೊಳ್ಳುತ್ತಾರೋ ಅನ್ನೋದರ ಬಗ್ಗೆ ಅನ್ನೋದು ವ್ಯತ್ಯಾಸ ಇದೆ. ಮಹಾರಾಷ್ಟ್ರದ ಬೆಳವಣಿಗೆಯಲ್ಲಿ ಅವರು ಇನ್ನೊಂದು ಭಾಷಣ ಮಧ್ಯಪ್ರದೇಶದಲ್ಲಿ ಮಾಡಿದರು. ಸೊ ಮಧ್ಯಪ್ರದೇಶದಲ್ಲಿ ಏನು ಹೇಳಿದ್ರು ಅವರು ನೋಡಿ, ನಾನು ಅದನ್ನ ಓದ್ತೀನಿ, ಆ ರಿಪೋರ್ಟ್ ಓದ್ತೀನಿ. Modi addressing a party men in Bhopal slammed the opposition parties, targeting them days after the Patna conclave. Modi said that the opposition parties can only guarantee corruption and accused them of being involved in scams worth at least twenty lakh crores. He also accused the opposition parties of being a family run which only work to keep their families relevant. ಇದು ಅವರ ಇತ್ತೀಚಿನ ಭಾಷಣ. ಈಗ ಮಹಾರಾಷ್ಟ್ರ ಬೆಳವಣಿಗೆಯ ನಂತರ ಒಂದು ಕೇಳಬೇಕಾಗಿದೆ. ಒಂದು, ಈಗಾಗಲೇ ಸನ್ಮಾನ್ಯ ಅಜಿತ್ ಪವಾರ್ ಅವರ ಮೇಲೆ, ಪ್ರಫುಲ್ ಪಟೇಲ್ರವರ ಮೇಲೆ ಹಲವು ಪ್ರಕರಣಗಳಿವೆ.
ಈ ಪ್ರಕರಣಗಳ ಗತಿ ಏನಾಗುತ್ತೆ ಅನ್ನೋದು ಒಂದು. ಅವರು ಕರಪ್ಟ್ ಆಗಿದ್ದರೆ, ಭ್ರಷ್ಟರಾಗಿದ್ದರೆ ಅವರನ್ನೇ ನೀವು ಹತ್ರ ಬಿಟ್ಟುಕೊಳ್ಳುವುದು ಯಾಕೆ? ನಿಮ್ಮಲ್ಲಿ ಬಂದ ತಕ್ಷಣ ಅವರು ಪವಿತ್ರಾತ್ಮರಾಗ್ಬಿಡ್ತಾರ? ನಿಮ್ಮ ಮಾತು ಮತ್ತು ಕೃತಿಯ ನಡುವೆ ಅಜಗಜಾಂತರ ಇದೆ ಅನ್ನುವುದು ಗೊತ್ತಿಲ್ವ ಗೌರವಾನ್ವಿತ ಪ್ರಧಾನಿ ಅವರೇ? But okay, fine. ಇನ್ನು ಇಪ್ಪತ್ತು ಲಕ್ಷ ಕೋಟಿಗಳನ್ನು ಭ್ರಷ್ಟಾಚಾರ ನಡೆದಿದೆ ಅಂತ ಪ್ರತಿಪಕ್ಷಗಳ ಮೇಲೆ ಅವರು ಆರೋಪ ಮಾಡ್ತಾರೆ ಪ್ರ ಪ್ರಧಾನಿಗಳು. ಸೊ ನೀವು ಇಪ್ಪತ್ತು ಲಕ್ಷ ಕೋಟಿ ಭ್ರಷ್ಟಾಚಾರ ಪ್ರತಿಪಕ್ಷಗಳೆಲ್ಲ ಮಾಡಿದರೆ ಎನ್ ಸಿ ಪಿ ಕೂಡ ಅದರಲ್ಲಿ ಪ್ರತಿಪಕ್ಷವಾಗಿ ಪಾಲಿದೆ, ಅದನ್ನು ತಾವು ಆಗಾಗಲೇ ಆರೋಪ ಮಾಡ್ತಾ ಇದ್ದೀರಿ. ಎನ್ ಸಿ ಪಿಯ ಪಾಲಿದೆ ಅಂದರೆ ಆ ಎನ್ ಸಿ ಪಿ ಬಂದಾಗಲೆಲ್ಲ ಪ್ರಮುಖ ಸಚಿವ ಖಾತೆಗಳನ್ನೆಲ್ಲ ನಿರ್ವಹಿಸ್ತಾ ಇದ್ದ ಅಜಿತ್ ಪವಾರ್ ಅವರು ಭ್ರಷ್ಟಾಚಾರದಲ್ಲಿ ಪಾಲಿರಬೇಕಲ್ವ ನಿಮ್ಮ ಆರೋಪದ ಪ್ರಕಾರನೇ? ಅವ್ರದ್ದು ಭ್ರಷ್ಟಾಚಾರದ ಆರೋಪ ಇದೆ, ಅವರು ಪಾಲುದಾರರಂದ್ರೆ ಅವರು ನಿಮ್ಮ ಪಕ್ಷಕ್ಕೆ ಯಾಕೆ ಸೇರಿಸ್ಕೊತೀರಿ ಅಥವಾ ನಿಮ್ಮ ಪಕ್ಷದಿಂದ ಯಾಕೆ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ತೀರಿ? ಮಾತು ಕೃತಿಯ ನಡುವೆ ಇಷ್ಟು ಅಂತರ ಇರ್ಕೂಡ್ದು, ಸಾಮಾನ್ಯ ಜನರಿಗೂ ಇರ್ಕೂಡ್ದು, ಪ್ರಧಾನಿ ಅವರಿಗೂ ಇರ್ಕೂಡ್ದು. ಸೊ ಈ ಎಲ್ಲ ಬೆಳವಣಿಗೆಗಳ ನಡುವೆ ನಾಳೆ ಬಹುಮಟ್ಟಿಗೆ ನನಗನ್ನಿಸುವ ಹಾಗೆ ಶರದ್ ಪವಾರ್ ಸಾರ್ವಜನಿಕರನ್ನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಅವರು ಕೆಲವು ಅಂಶಗಳನ್ನು ಹೇಳಬೇಕಾಗಿದೆ. ಈಗ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಒಟ್ಟು ಇನ್ನೂರ ಎಂಬತ್ತೆರಡು ಸ್ಥಾನಗಳಿವೆ. ಸೊ ಕಳೆದ ಚುನಾವಣೆಯಲ್ಲಿ ಎನ್ ಸಿ ಪಿ ಐವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ಸೊ ಈಗ ಅಜಿತ್ ಪವಾರ್ ಜೊತೆ ಎಷ್ಟು ಜನ ಹೋಗ್ತಾರೆ ಅನ್ನೋದು ಭಾಳ ಮುಖ್ಯವಾದ್ದು. ಕನಿಷ್ಠ ಮೂವತ್ತು ಶಾಸಕರಿಗಿಂತ ಹೆಚ್ಚು ಬೆಂಬಲ ಅವರಿಗೆ ಬೇಕಾಗಿಯೇ ಇದೆ. ಹಾಗಿದ್ದರೆ ಮಾತ್ರ ಅವರು ಪಕ್ಷವನ್ನು ಒಡೆಯೋದಕ್ಕೆ ಸಾಧ್ಯ. ಅದಿಲ್ಲದಿದ್ದರೆ ಅವರಿಗೆ ಅವರ ಮೇಲೆ ಏನು ಪಕ್ಷಾಂತರ ನಿಷೇಧ ಕಾನೂನು ಅನ್ವಯ ಆಗುತ್ತೆ. ಆದರೆ ಇದನ್ನು ಸಿಸ್ಟಮೆಟಿಕ್ ಆಗಿ ಶಿವಸೇನೆ ಒಡೆದಾಗಲೂ ಮಾಡಿ ಮುಗಿಸಿದ್ರಿಂದ ಸೊ ಇದನ್ನು ಒಡೆದ್ಬೇಕಾದ್ರೆ ಎಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ಸನ್ಮಾನ್ಯ ಗೃಹ ಸಚಿವರು ಎಲ್ಲ ಪ್ಲ್ಯಾನ್ ಮಾಡಿರ್ತಾರೆ, ಯಾರನ್ನು ಬುಕ್ ಮಾಡಬೇಕು, ಏನು ಎಲ್ಲಿ ತಗೋಬೇಕು, ಅದೆಲ್ಲ ನಡೆದಿರುತ್ತೆ. ಆದ್ದರಿಂದ ಅಜಿತ್ ಪವಾರ್ಗೇನು ತೊಂದರೆ ಆಗೋ ಚಾನ್ಸಸ್, ಅವರು ಇನ್ನಷ್ಟು ಜನನ ಎಳಿಬೋದು. ಬಿ ಜೆ ಪಿ ಬೆಂಬಲ ಬೇರೆ ಇದೆ, ಯಾರ್ಯಾರ ಮೇಲೆ ಕೇಸ್ ಇದೆ, ಇ ಡಿ ಕೇಸ್ಗಳು, ಇನ್ಕಮ್ ಟ್ಯಾಕ್ಸ್ ಕೇಸ್ಗಳು ಅಂಥವ್ರನ್ನೆಲ್ಲ ಎಳೆದ್ಬಿಟ್ಟು ಮುಂದುವರಿತಾರೆ. ಏನು ಅನುಮಾನ ಇಲ್ಲ, ಪ್ರಾಬ್ಲಮ್ ಇರೋದು ಶರದ್ ಪವಾರ್ ಅವರಿಗೆ. ಸೊ ಈ ಒಂದು ಇದೇನಿದೆ ಇದರ ಆದ ನಂತರ ನನಗೆ ಬಹಳ ಮಹಾರಾಷ್ಟ್ರ ಮುಖ್ಯಮಂತ್ರಿ ಹೇಳಿದ ಭಾಳ ಕುತೂಹಲಕರ ಅನಿಸ್ತು ಕಣ್ರಿ. ಏಕನಾಥ್ ಶಿಂದೆ ಅವರು ಅವರು ಒಂದು ಮಾತು ಹೇಳಿದರು, ನಮ್ಮದು ಡಬಲ್ ಎಂಜಿನ್ ಸರ್ಕಾರ ಆಗಿತ್ತು, ಈಗ ಟ್ರಿಪಲ್ ಇಂಜಿನ್ ಸರ್ಕಾರ ಆಗಿದೆ. ಮೊದಲು ಎರಡು ಇಂಜಿನ್ ಇತ್ತು, ಈಗ ಮೂರು ಇಂಜಿನ್ ಇದೆ ಅಂತ. ಎರಡು ಇಂಜಿನ್ ಓಕೆ, ಒಂದು ಇಂಜಿನ್ ಮುಂದೆ ಒಂದು ಇಂಜಿನ್ ಹಿಂದೆ ಹಾಕ್ತಿದ್ರೇನು, ಈ ಮೂರನೇ ಇಂಜಿನ್ ಎಲ್ಲಿ ಕೂಡಿಸ್ತಾರೋ ಗೊತ್ತಿಲ್ಲ ನನಗೆ. ಬಟ್ ಅವರು ಹೇಳಿದ್ರು. ಅದರ ಜೊತೆಗೆ ಪ್ರತಿಪಕ್ಷಗಳು ಕೂಡ ತೀವ್ರ ರೂಪದ ಪ್ರತಿಕ್ರಿಯೆಯನ್ನು ನೀಡಿವೆ. ಕಾಂಗ್ರೆಸ್ ಪಕ್ಷ ನೀಡಿದ ಪ್ರತಿಕ್ರಿಯೆ ಬಹಳ ಮುಖ್ಯವಾಗಿ ಚೆನ್ನಾಗಿದೆ. ಅದು ಬಿ ಜೆ ಪಿಯ ವಾಷಿಂಗ್ ಮಿಷಿನ್ ಮತ್ತೆ ಕೆಲಸ ಪ್ರಾರಂಭಿಸಿದೆ. ಈಗ ಹೊಸದಾಗಿ ಬಿ ಜೆ ಪಿ ಜೊತೆ ಕೈ ಜೋಡಿಸಿದವರು E D, C B I, income tax ಪ್ರಕರಣಗಳನ್ನು ಎದುರಿಸ್ತಾ ಇರೋರು. ಈ ಬಹುತೇಕ ಜನ ಕಾಂಗ್ರೆಸ್ ಪಕ್ಷ ಯಾರು ಬಿ ಜೆ ಪಿ ಬೆಂಬಲಕ್ಕೆ ಹೊರಟಿದ್ದಾರೆ, ಅವರು ಸಚಿವ ಸಂಪುಟದಲ್ಲಿ ಸಚಿವರು, ಉಪಮುಖ್ಯಮಂತ್ರಿಗಳು ಆಗಿದ್ದಾರೆ. ಅವರು E D, C B I, income tax ಇಂತಹ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ. ಇನ್ನು ಮುಂದೆ ಈಗ ಬಿ ಜೆ ಪಿ ಜೊತೆ ಕೈ ಜೋಡಿಸಿರುವುದರಿಂದ ಅವರು ಶುದ್ಧರಾಗಿ ಹೊರಕ್ಕೆ ಬರುತ್ತಾರೆ. ಕಾಂಗ್ರೆಸ್ ಮಹಾರಾಷ್ಟ್ರವನ್ನು ಬಿ ಜೆ ಪಿ ಮುಕ್ತವಾಗಿ ಮಾಡುವುದಕ್ಕೆ ಹೋರಾಡುತ್ತದೆ ಅನ್ನುವ ಮಾತನ್ನು ಕಾಂಗ್ರೆಸ್ ಹೇಳಿದೆ. ಸೊ ಪ್ರಧಾನಿ ಮೋದಿಯವರ ಪ್ರಕಾರ ಎಸ್, ಎನ್ ಸಿ ಪಿ ಭ್ರಷ್ಟರ ಪಕ್ಷ, ನಾನು ಆವಾಗಲೇ ಹೇಳಿದೆ. ಅವರು ಕುಟುಂಬ ರಾಜಕೀಯ ಮಾಡ್ತಾರೆ, ಲಕ್ಷಾಂತರ ಕೋಟಿ ಹೊಡಿತಾರೆ ಅನ್ನೋದನ್ನೆಲ್ಲ ಅವರು ಹೇಳಿದರು. ಆದರೆ ಈಗ ಅವರು ಬಂದ ಮೇಲೆ ಶುದ್ಧರಾಗ್ತಾರೆ ಅನ್ನೋ ಪ್ರಶ್ನೆಯನ್ನು ಕಾಂಗ್ರೆಸ್ ಎತ್ತಿದೆ. ಅದರ ಜೊತೆಗೆ ಇವರೆಲ್ಲರ ಮೇಲಿರುವ ಭ್ರಷ್ಟಾಚಾರದ ಪ್ರಕರಣಗಳು ಏನಾಗ್ತವೆ ಬಿ ಜೆ ಪಿಗೆ ಬಂದ ಮೇಲೆ? ಆ ಪ್ರಕರಣಗಳನ್ನೆಲ್ಲ ಕೈ ಬಿಟ್ಟುಬಿಡ್ತೀರಾ? ಉದಾಹರಣೆ ಇದೆ, ಫಾರ್ ಎಕ್ಸಾಂಪಲ್ ಆಸಾಂ ಮುಖ್ಯಮಂತ್ರಿ ಆದವರು ಬಸಂತ್ ಶರ್ಮಾನ ಯಾರು, ಅವ್ರ ಮೇಲೆ ಅತಿ ಹೆಚ್ಚಿನ, ಕಾಂಗ್ರೆಸ್ಸಲ್ಲಿದ್ದವರು ಅವರು, ಅವ್ರ ಮೇಲೆ ಅತಿ ಹೆಚ್ಚಿನ ಭ್ರಷ್ಟಾಚಾರದ ಆರೋಪಗಳಿದ್ದು ಅವ್ರನ್ನ ಬಿ ಜೆ ಪಿ ತಗೊಂಡು ಮುಖ್ಯಮಂತ್ರಿ ಮಾಡಿ ಆ ಪ್ರಕರಣ ಎಲ್ಲ ಮುಚ್ಚಾಕಲಾಯಿತು. ಇದು ಯಾವ ಮಾದರಿ ನೋಡಿ. ಈಗ ಮಹಾರಾಷ್ಟ್ರದಲ್ಲಿ ಎರಡನೇ ಬಂಡಾಯವನ್ನು ಮಾಡಲಾಗಿದೆ. ಅಂದರೆ ಈ ಬಂಡಾಯ ಏನಿದೆ ಇದು ಒಟ್ಟಾರೆಯಾಗಿ ಬಿ ಜೆ ಪಿಯ ಮನಸ್ಥಿತಿಯನ್ನು ತೋರಿಸ್ಕೊಡುತ್ತೆ ಅಂತ. ಅವರ ಇಡೀ ಅವರ ಆಡಳಿತ ವೈಖರಿ ಮತ್ತು ರಾಜಕೀಯ ನಡೆಗಳು ಹೇಗಿವೆ ಅಂದರೆ, ಒಂದು, ನೀವಾಗಿಯೇ ಅಧಿಕಾರವನ್ನು ಹಿಡಿಯುವಷ್ಟು ಬೆಂಬಲವನ್ನು ಗಳಿಸಬೇಕು. ಅದು ಸಾಧ್ಯ ಆಗದಿದ್ದರೆ ಬೇರೆ ಪಕ್ಷಗಳನ್ನು ಒಡೆದು ಅವರನ್ನು ಬೆದರಿಸಿ, ಅವರನ್ನು ಹೆದರಿಸಿ, ಇಡೀ ತೋರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳಬೇಕು ಅನ್ನುವುದು ಬಿ ಜೆ ಪಿಯ ರಾಜಕಾರಣ. ಇದಕ್ಕೆ ಸಂಘ ಪರಿವಾರದ ಆಶೀರ್ವಾದ ಇದೆ ಅನ್ನುವುದು ಸ್ಪಷ್ಟ. ಸೊ ಆ ಕಾರಣಕ್ಕಾಗಿ ಮುಂಬರುವ ಇನ್ನು ಯಾವುದೇ ಚುನಾವಣೆಗಳಲ್ಲಿ ಜನ ಯಾರನ್ನೇ ಆಯ್ಕೆ ಮಾಡಲಿ, ಯಾರನ್ನು ಆಯ್ಕೆ ಮಾಡಿದರು, ಯಾವ ಪಕ್ಷವನ್ನು ಆಯ್ಕೆ ಮಾಡಿದರು, ಬಿ ಜೆ ಪಿ ಅಧಿಕಾರವನ್ನು ಕಬಳಿಸುವುದಕ್ಕೆ ಬೇರೆ ಮಾರ್ಗಗಳನ್ನು ಅದು ಹಿಡಿಯುತ್ತೆ ಅನ್ನೋದರಲ್ಲಿ ಅನುಮಾನ ಬೇಕಾಗಿಲ್ಲ. ಮಹಾರಾಷ್ಟ್ರ ಬೆಳವಣಿಗೆ ತೋರಿಸಿಕೊಡುತ್ತೆ. ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ಶುಭರಾತ್ರಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ನನ್ನ ಜೊತೆಗೆ ನಿಂತ್ಕೊಳ್ಳಿ. ಎಲ್ಲರಿಗೂ ಶುಭ ರಾತ್ರಿ.